ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರ 20 ಹುಡುಗರು ಜೀವನ ಹಾಳಾಕತಿ. ಹೌದಾ? ಜಾಡಿಸು.
ನಾವೇನ್ ಜೀವನ ಏನ್ ಹಾಳ್ ಮಾಡಂಗಿಲ್ರಿ, ಉದ್ಧಾರ ಮಾಡಿರ್ತೀವಿ.
ಬಾಂದಲ್ಲಿ ಎಬಿಸೋಲ್ ಮಾಂದೆ.
ಒಂದಿಟ್ಟು ಕುಡಿ, ಗಂಟ್ಲ ಹರಿರ್ಬೇಕು. ಹಾ ಸಾಕ್.
ಇಲ್ರಿ ಇಲ್ರಿ, ನಮ್ಮಿಂದ ಏನಾನೋ ಸಾಧನೆ ಮಾಡಿರ್ತಾರ್ರಿ ಇವ್ರು ಹುಡುಗರು.
ಏಯ್ ಮಿಯಾ ಕಲಿಪ, ನೀ ಸೈಡ್ ಸರಿಪ.
ಇಲ್ರಿ, ಕರೆ ಹೇಳ್ರಿ ಹುಡುಗರು, ನೀವು ಏನ್ ಡಾಕ್ಟರ್ ಅಕ್ಕ ಏನೋ ಸಾಧನೆ ಮಾಡ.
ಏನಂತ? ಏಯ್ ತಡಿ ನಮ್ಮ ಹುಲಿ. ಹಾ ಏನ? ಅಯ್ಯೋ
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಅಣ್ಣ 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 ಅಣ್ಣ,
ಏ ಅಂತಡೆ ನೀ ಜೂಮ ಮಾಡಿ ಮಾಡಿ ಚಡ್ಡಿ ತೋರಿಸ್ಬೇಡ ನೀನು. ಹಗಲೇ ಮಾತ್ರ ಕೈ ಕೈ ಹಾಕತ್ತ ಅಲ್ಪ ಮುಚ್ಚ ಯಾವನಾರ.
ಕ್ವಾಚರಿ ಕ್ವಾಚರಿ.
ಹಾ ಏನ್ ಹೇಳ್ತಿ ಆಕೆ ಹೇಳಿ ಚಲೋದಂಗ ಹೇಳಿ. ನೀನ್ ನೋಡ್ಬೇಡ, ನೀನ್ ನೋಡ್ಬೇಡ.
ಅಲ್ಲ ನನಗ ಎದೆ ಡವ ಡವ ಅನ್ನತೈತಿ.
ಏನ್ ಅದಾರ್ರಿ ಒಬ್ಬ 10 ರೂಪಾಯಿ ಕೊಟ್ಟ ನಾನು ಮೊದಲು ಮುಸ್ತಾನ ಅದಕ್ಕೆ ನಿಂತಾನ ಇಲ್ಲಿ.
ಈಗ ಏನನ್ನ ತಳಕಿ?
ಏನನ್ನಕರ ಹಯ ಏನಂತೆ ಪಂಢರಪುರ ಆಕಿ ನಮ್ಮ ಆಧಾರ್ ಕಾರ್ಡ್ ಹುಡುಗರು ಲಿಂಕ್ ಹೆಚ್ಚಾಗಬೇಕ.
ಈಗ ನಾಕಿ ಏನ್ ಮಾಡ್ಬೇಕು ಹೇಳಿ ನಾ? ನೀ ಗನವಾಗ ಹೌದಿಲ್ಲ?
ಎಬಸಲ್ಲ ಮತ್ತ
ಜಾರ್ಸ.
ಖಾಲಿ ಅದ್ರಿ ಖಾಲಿ ಅದ್ರಿ
ಖಾಲಿ ಇಲ್ಲಪ್ಪ. ಓ ಬಂಡೆದೊಳಗೆ ಕರ್ಕೊಂಕಿನ ಖಾಲಿ ಇದ್ರಂತ ಎಷ್ಟು ಚಂದ ಕೇಳಕತ್ತಾರ ಅನ್ನೋದು. ಖಾಲಿ ಇದ್ರ ಅಂತ ಹೇಳಿ.
ಖಾಲಿ ಅದ್ರಿ
ನನಗ್ ನೋಡೋದಾಗವಲ್ತು, ಮೊದಲದ್ ಹಾಕು.
ಸರ್ ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಾನು ಇನ್ನ 4 ಸೈಡ್ ಇದಾವ ಎಲ್ಲ ಕಳೆದ್ ಮುಕ್ಕೋತಾನೆ. ಅವ್ರ ಹಗಲೆಲ್ಲ ಅದು ಕಳಿ ಬಾಡು ಯಪ್ಪ ಅನ್ನಕತ್ತಾರ ಅವ್ರು. ಈ ಕಳಿ ಸಂದರ್ಭ ಇಲ್ಲಿ ಕಳೆದ್ರ ಇಲ್ಲಿ ಇರೋದಿಲ್ಲ ಮುಚ್ಚಳಕತ್ತಿ. ಹಾ ಓಕೆ, ಇನ್ನೊಂದ್ಸಲ ಯಪ್ಪ ಏನಪ್ಪಾ ಅಂತಂದ್ರೆ ಇನ್ನು ಒಂದೇ ಚಡ್ಡಿ ಹೋಗತ್ತಪ್ಪ, ಇನ್ನೊಂದ್ಸಲ ಹೊಳ ಬರ್ತ ಸಪೋರ್ಟ್ ಮಾಡ್ರು ಯಪ್ಪ. ಗಂಡ್ಮಕ್ಳು ಕೆಮ್ಮತ್ ಕೈ ಬಾಡ್ರಿ.
ನನಗ ಈ ಕಣ್ಣಿಲೆ ನೋಡೋದಾಗವಲ್ತು.
ಏ ತಡಿದ ಒಳಗೆ ಸರಿ.
ಆದಿಲ್ ಶಾ ಗೊತ್ತನ್ರಿ?
ಅಯ್ಯೋ ಕರಂಪ ಅವ್ನು ಮುಚ್ಚಿರ್ಲಿ ಅವನೇ. ಇನ್ನು 10 ರೂಪಾಯಿ ಕೊಡ್ತ ಅದು ಕಳಿದಾಕದ ನಾವು.
ಅಯ್ಯೋ,
ಏನ ನಾವು ಮನೆ ಸೌಕರ್ ಬುಕ್ ಮಾಡ್ಯಾರ, ನಾನು ಹಗಲಿನ ಮುಚ್ತಾರೇನ ಅವ್ರ.
10 ರೂಪಾಯಿ, 10 ರೂಪಾಯಿ.
ಹಾ ಹಾ ಬರ್ರಿ, 2 ರೂಪಾಯಿ 5, 2 ರೂಪಾಯಿ 5, 2 ರೂಪಾಯಿ 5.
ನಿನ್ನ ಏ ಏನದು? ಅದು ನಮ್ಮ ಅಣ್ಣ ನೋಡಿ ಚಂದ ಕೊಡಾತನ, 10 ರೂಪಾಯಿ 10 ರೂಪಾಯಿ ಅಂತ ಹೇಳಿ.
ಆನಿ ಮಾಡೋ
ಅಲ್ಲಿ ಮುಟ್ಟಬಾಡು ನಿಮ್ಮ ಮೌನ ಎದಿಗಿಲ್ಲಿ ಐತಿ. 5 ರೂಪಾಯಿ ಏನಪ್ಪಾ ಅಂತಂದ್ರ ಸ್ವಂತ ನಮ್ಮ ಅವ್ನ ಗಂಡ ಹಾಡ ಬರ್ದಾನ ಅಂದ್ರ ನಮ್ಮಪ್ಪ ಹಾಡ ಬರ್ದಾನ. ಇನ್ನೊಂದ್ ಸ್ಕಿಪ್ ಬಂದ ಹಾಡ ಆಡ್ತಾನೆ. ನಾ ಒಂದ್ ದಯವಿಟ್ಟು ಇಟ್ಟು ಮೈದು ಕುಂತಿರಪ್ಪ, ಗಂಡ ಮಕ್ಕಳು ಹೆಣ್ಮಕ್ಳು ಹಿರಿಯರಲ್ಲೇ ಕುಂತಿರಪ್ಪ. ಏನ್ ಇಂಪಾರ್ಟೆಂಟ್ ಅಂತಂದ್ರ ಸ್ವಂತ ನಮ್ಮ ಅವ್ರ ಗಂಡ ಹಾಡ ಬರ್ದಾನ ಅಂದ್ರ ನಮ್ಮಪ್ಪ. ನಾ ಬಂದ ಹಾಡ ಹಾಡಿದಕ್ಕ ಆ ಮಹಿಳೆಯರ ಆತಿ ನಮ್ಮ ಮುತ್ತು ಹಳೆಯ ಮಾಮ ಆತಿ ಇವ್ರೆಲ್ಲಾರು ಹಾಡ ಹಾಡಿರಪ್ಪ ಅಂತಂದ್ರ ಡ್ಯಾನ್ಸ್ ಮಾಡ್ರ ಅಂತ ನಾನು ಒಟ್ಟು ಪಗಾರ ಇವ್ರು ಒಟ್ಟು ಬಿಟ್ಟು ಕೊಡ್ತೀನಿ.
ಆ ಹೌದಾ?
ಒಟ್ಟು ಸಪೋರ್ಟ್ ಮಾಡ್ತಾರೆ ಹೊಳ್ ಬರ್ರಿ ಹಾಡು ಅದ್ರಲ್ಲ. ಓಕೆ, ಅಲ್ಲಿ ತನ ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you, thank you, thank you so much. ಏ ಸೌಂಡ್ ಆಪರೇಟಿಂಗ್ ಮಾಡು.
ಬಿದ್ರಿ ಏನ್ರಿ?
ಏ.
ವಾವ್, ಹೃದಯ ಕಿತ್ತೋಗೈತಿ.
ಬಿದ್ರಿ ಏನ್ರಿ?